ಕನ್ನಡ ತುಂಬ ಇನ್ಸ್ಪಿರೇಷನ್ ಬಗ್ಗೆ ಅಲ್ಲ ನೀವು ಹೇಳ್ತೀವಿ ಈ ತನೇ ಪೇಪರ್ ಓದ್ತಾ ಇದ್ದ ಅವ್ರು ಬಂದರೆ ಸಿಬಿರು ತಿದ್ದ ಕಪ್ಪಿನಂತೆ ಕಾದು ತಂಪಾದ ಹಾಲಿನಂತೆಲ್ಲ ಕನ್ನಡ ನಾವು ವರ್ಣನೆ ಮಾಡ್ತೀವಲ್ಲ ಅದನ್ನೆಲ್ಲ ನೋಡಿದ್ದು ಅಪ್ಪರನವರು ಕನ್ನಡವನ್ನು ಮಾತಾಡ್ತಿದ್ದಾಗ ಸೊ ಅಂದರೆ ನಾವು ಏನೋ ಅವರ ಮುಖದಲ್ಲಿಂಥ ಸೌಮ್ಯ ಹಳೆಯನವರು ಅಥವಾ ಏನೋ ಸರ್ ಅವ್ರು ಮಾತಾಡ್ತಿದ್ದಾಗ ಮಾಯಲ್ ಸರ್ ಸ್ವಲ್ಪ ನಮ್ಮ ಭಾಗಿಯಾಗ ಅವ್ರು ನೋಡಿದ್ರೆ ಒಂದು ಗೌರವ ಬರೋದು ನಾನು ಅವ್ರು ನೋಡಿದಾಗ ನಿಮ್ಮ ಟಿ ಟಿವಿಯಲ್ಲಿ ನೋಡಿದೆ ಅವರು ಸಹ ಹೌದು ಸರ್ ನಿನ್ನೆ ಪ್ರೋಗ್ರಾಮ್ ನಮ್ಮ ಕೇಳೋದು ಇಲ್ಲೇ ಒಂದು ರೋಡ ಆ ಕಡೆ ಕಡೆ ಇದು ಈ ಟಿವಿಯಲ್ಲೇ ಇರುವಂತಹ ಒಬ್ಬರು ನನ್ನಲ್ಲಿ ಆಶ್ಚರ್ಯ ಅದು ಅದು ನಿರೂಪಣೆ ಮಾಡುವಾಗ ಎಲ್ಲ ಆ್ಯಂಕರ್ಸ್ಗೆ ಒಂದು ಸ್ಕ್ರಿಪ್ಟ್ ಕೊಟ್ಟಿರ್ತಾರೆ ಆ ಸ್ಕ್ರಿಪ್ಟನ್ನು ಮೊದಲೇ ಕೊಟ್ಟಿರ್ತಾರೆ ಅದರ ಪ್ರಕಾರ ಮಾಡ್ತಾರೆ ಲಾಸ್ಟ್ ಎರಡು ನಿಮಿಷಕ್ಕೆ ಮುಂಚೆ ಯಾರೋ ಬಂದು ಒಂದು ಎಲ್ಲವನ್ನೂ ಕರೆಕ್ಟ್ ಮಾಡ್ಬಿಡ್ತಾರೆ ಸರ್ ಇವ್ರು ಬರ್ತಾರಲ್ಲ ಇವ್ರು ಬರ್ತಾ ಇದ್ದಾರೆ ಇದು ನಡೆಯಲ್ಲ ಅದು ನಡೆಯುತ್ತೆ ಏನೇನೋ ಕರೆಕ್ಷನ್ ಮಾಡ್ತಾರಲ್ಲ ಏನು ಮಾಡೋದು ಅಪರ್ನ ಕೂಲಾಗ ಸರಿ ಅಷ್ಟು ಕಾನ್ಫಿಡೆನ್ಸ್ ಆರೋಪಿ ಬಗ್ಗೆ ಅವ್ರಿಗೆ ಇದ್ದು ಆತ್ಮವಿಶ್ವಾಸ ಅವರ ಭಾಷೆ ಇರುತ್ತೆ ಚಂದ್ರ ಥ್ಯಾಂಕ್ಸ್ ನೋಡ್ಕೊಂಡ್ಬರ್ತಾವೆ ಆ್ಯಕ್ಟಿಂಗ್ ಮಾಡೋದು ಚಿತ್ರಗಳು ನೋಡಿದ್ವಿ ನೋಡಿದಂಥ ಟಿವಿ ಕಾರ್ಯಕ್ರಮ ನೋಡಿದ್ವಿ ಒಂದು ಕನ್ನಡದ ಆಸ್ತಿ ಅಂದರೆ ಒಬ್ಬೊಬ್ಬರು ನಮ್ಮ ನಾಗರಿಗಾಗ ಅವ್ರದ್ದು ಕೆಲವ್ರದ್ದು ನಗು ನೆನಪು ನೆನಪಾಗುತ್ತೆ ಕೆಲವ್ರದ್ದು ಇನ್ನೇನು ಅವ್ರದ್ದು ಅಂದ ತಕ್ಷಣ ನಾವು ನೆನಪು ಕನ್ನಡ ನಮ್ಮ ಭಾಷೆ ನೆನಪಿದ್ರು ಅದು ಒಟ್ಟಿ ಸಾಧನೆ ಇದೆ ಈ ಪ್ರಾಬ್ಲಮ್ಗೆ ನಮಗೆ ಗೊತ್ತಿದ್ವಿ ಸಮಸ್ಯೆಗಳಿಗೆ ನಾವು ಸ್ವಲ್ಪ ತೊಂದರೆ ಇಟ್ಟು ಬಂತಿದ್ದೆ ಅಡ್ವಾನ್ಸ್ ಏಜುವಂಥ ನಿರ್ತಾರೆ ಚೆನ್ನಾಗಿ ಅವರು ಅವರು ಕನ್ನಡ ಭಾಷೆಯಲ್ಲಿ ಎಷ್ಟು ಸ್ಪಷ್ಟ ಇತ್ತೋ ಅವರ ಮನಸ್ಸು ಅವರ ಉದ್ಯೋಗ ಅಷ್ಟೇ ಸ್ಪಷ್ಟ ಅಂದರೆ ಏನು ಹೇಳಕ್ ನಿರ್ಮಲ ನಿಷ್ಕಳಂಕ ಅಂತ ಹೇಳ್ತೀವಲ್ಲ ಆ ಥರ ಮನಸ್ಸು ಒಳ್ಳೆಯದು ಮೊನ್ನೆ ತಾನೇ ನನ್ನ ಪ್ರೋಗ್ರಾಮ್ಗೆ ಬಂದು ಅವರು ಆ್ಯಂಕರಿಂಗ್ ಹೋಗಿದೆ ನಮಗೆ ಯಾರಿಗೂ ಈ ವಿಷಯನೂ ಗೊತ್ತಿಲ್ಲ ಎಮೊಂದು ಮೊತ್ತದಲ್ಲಿದ್ದ ಆ ಕಳೆ ನೆಮ್ಮ ನಿಜವಾಗೂ ನೋಡಿದ್ರೆ ನನಗೆ ಅನಿಸ್ತಾಳಿಯಲ್ಲಿ ಅವ್ರು ಇವ್ರಿಗೆ ಈ ಥರ ಆಗಿದೆ ಅನ್ನೋದು ಕೇಳಿದ್ರು ಬಹಳ ಒಳ್ಳೆಯ ಮನಸ್ಸಿರೋಂಥ ಸಂಗೀತ ಪ್ರೇಮಿ ಕನ್ನಡ ಪ್ರೇಮಿ ಇಂಥವ್ರನ್ನ ನಾವು ಕರ್ಕೊಂಡು ಈ ದೇವರು ಮೋಸ್ಟ್ಲಿ ಹುಡುಕ್ತಾ ಇರ್ತಾನೆ ಅಂತ ಯಾರಪ್ಪ ಇದ್ದಾರೆ ನೋಡೋ ಮಾರ್ಕ್ ಮಾಡೋ ಬೇಗ ಅಂತ ಒಳ್ಳೆಯವ್ರನ್ನ ಯಾರನ್ನೂ ಉಳಿಸಿದ್ರು ಭಾಳ ಬೇಗ ದೇವರು ಕರ್ಕೊಂಡ್ಬಿಡ್ತಾರೆ ಯಾಕೆ ಚಿಂತಾಗಿರ್ಬೇಕು ಅಂತ ಒಂದು ಸಂದರ್ಭದಲ್ಲಿ ಅವ್ರಿಗೆ ಅವರು ಇಲ್ಲ ಅನ್ನೋದು ನಮಗೆ ಆಶ್ಚರ್ಯ ನನಗಿಲ್ವ ಸಾಧ್ಯವೇ ಇಲ್ಲ ನಮ್ಮ ಕನ್ನಡ ಚಿತ್ರರಂಗಕ್ಕಾಗಲಿ ನಮ್ಮ ಸಂಗೀತ ರಂಗಕ್ಕಾಗಲಿ ವೇದಿಕೆಗಳಿಗಾಗಲಿ ಕನ್ನಡವನ್ನು ಆ ಭಾಷೆಯನ್ನು ಸ್ಪಷ್ಟವಾಗಿ ಜನರಿಗೆ ಮುಟ್ಟಿಸೋವಂಥ ಕನ್ನಡ ಕಲಾವಿದರು ಬಹಳ ಕಡಿಮೆ ಅಂದರೆ ಇವರು ಇಲ್ಲ ಅಂದಾಗ ಭಾಳ ನೋವಾಗುತ್ತೆ ಅವರ ಆತ್ಮಕ್ಕೆ ದೇವರು ಮಾತುಕೊಂಡ್ವಿ ಮತ್ತೆ ನನಗನ್ಸಿದ್ದು ಇಷ್ಟೇ ಇಂಥವ್ರು ಮತ್ತೆ ಹುಟ್ಟಿ ಬಾ ಅಂತ ಹೇಳ್ಬೇಕು ನಾವು ಯಾರ್ಯಾರಿಗೂ ಹೇಳ್ತಾ ಇರ್ತೀವಿ ಹಂಗೆಲ್ಲ ಇಂಥವ್ರು ಮತ್ತೆ ಹುಟ್ಟಿ ನಮ್ಮ ಮಧ್ಯೆ ಬರಬೇಕು ಮತ್ತು ನಮ್ಮ ಭಾಷೆ ಅದಕ್ಕೆ ಅವ್ರನ್ನ ಇರಬೇಕು ಅಂತ ನಾನು ಅನಿಸ್ತಾ ಇರ್ತೀನಿ ಅರ್ಚನಾ ಅರ್ಚನವ್ರಿಗೆ ಆ್ಯಕ್ಚುಲಿ ಸ್ಟೇಟ್ ಆನರ್ ಮಾಡಬೇಕು ಮಾಡ್ತಾ ಇದ್ರೆ ಇಲ್ಲ ಅನ್ನೋದು ಗೊತ್ತಿಲ್ಲ ನಿಮಗೆ ಸ್ಟೇಟ್ ಆನರ್ ಇಂಥ ಒಂದು ಕಲಾವಿದರಿಗೆ ಖಂಡಿತ ಮಾಡಿದ್ರೆ ಮಾತ್ರ ನಿಜವ್ರು ತುಂಬ ನಮ್ಮ ಸರ್ಕಾರಕ್ಕೆ ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ ಅರ್ಚನವ್ರ ಆತ್ಮಕ್ಕೆ ಸಾಧ್ಯ ಸರ್ ಅಕಾಡೆಮಿ ಅಧ್ಯಕ್ಷರಾಗಿ ನಿಮ್ಮ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ಅದು ಅವರು ನಿರ್ಮಿಸಬೇಕಿತ್ತು ಒಂದು ಕಾರ್ಯಕ್ರಮ ಬೆಳ್ಳಿ ಹೆಚ್ಚಿ ಅನ್ನೋ ಕಾರ್ಯಕ್ರಮ ನಮ್ಮ ಅಕಾಡೆಮಿ ಇಂದ ಮಾಡ್ತಾ ಇದ್ದೀವಿ ನಾನು ಈಗ ಮುಂದಕ್ಕೆ ಮೊದಲನೇದು ಅರ್ಚನೆ ಅವರದೇ ಮಾಡ್ತೀನಿ ಅವರ ಎಲ್ಲ ಅವರ ಏನು ಅವರ ಸಾಧನೆಗಳು ಅವರ ಚಿತ್ರಗಳು ಅವರು ಮಾಡಿರೋಂಥ ಆ್ಯಂಕರಿಂಗು ಮತ್ತು ಅವರು ಏನೇನು ಮಾಡಿದ್ರು ಎಲ್ಲವನ್ನೂ ಒಂದು ಎಕ್ಸಿಬಿಷನ್ ಥರ ನಮ್ಮ ಅಕಾಡೆಮಿಯಲ್ಲಿ ದೊಡ್ಡ ನಾವು ಒಂದು ಹಾಲ್ ಮಾಡಿದೀವಿ ಅದಕ್ಕೋಸ್ಕರ ಎಕ್ಸಿಬಿಷನ್ ಮಾಡಬೇಕು ಅಂತಲೇ ಅಂದ್ಕೊಂಡಿರೋಂಥ ಒಂದು ಜಾಗ ಅದರಲ್ಲಿ ಎಕ್ಸಿಬಿಷನ್ ಮಾಡಿ ಅವರ ಎಲ್ಲ ಫೋಟೋಗಳನ್ನ ಹಾಕಿ ಅರ್ಚನ ಅವರ ಅಪರನ್ನ ಒಂದು ಫಸ್ಟ್ ಕೆಲಸ ನಾನು ಯಾರೋ ಸುಮ್ಮನೆ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ ಅಂತ ಯಾಕೆಂದರೆ ಎಷ್ಟೋ ಸಲ ನನಗೆ ಸುಳ್ಳು ಸುದ್ದಿ ಹಬ್ಬಿಸ್ಕೊಟ್ಟಿದ್ದಾರೆ ನಮ್ಮ ಮನೆಗೆ ಭಾಳ ಫೋನ್ ಬಂತು ಸರ್ ಸರ್ ಚೆನ್ನಾಗಿದ್ದಾರೆ ಸರ್ ಅಂತ ಯಾಕ್ರಿ ಸರ್ ಇದೇನೋ ಸುದ್ದಿ ಬಂತು ಅಂತ ಆ ಥರದ್ದೇನೋ ಸುದ್ದಿ ಬಂದಿದೆ ಅಂತ ನಾನು ಅಂದ್ಕೊಂಡೆ ಆಮೇಲೆ ಯಾವಾಗ ವಾಹಿನಿಗಳಲ್ಲಿ ಬರೋಕ್ಕೆ ಶುರು ಆಯಿತು ಆಮೇಲೆ ನಮ್ಮ ಕೆಲವು ಸ್ನೇಹಿತನ ಕೇಳಿದೆ ಸತ್ಯ ಅಂದ್ಗೊದಾಯಿತು ತುಂಬ ಗಾಬರಿ ಆಯಿತು ನನಗೆ ಆತಂಕ ಆಯಿತು ಯಾಕೆಂದರೆ ಹೋಗುವಂಥ ವಯಸ್ಸಲ್ಲ ಅದು ಬದುಕಿ ಬಾಳುವಂಥ ವಯಸ್ಸದು ತುಂಬ ಸಣ್ಣ ವಯಸ್ಸು ತುಂಬ ಪರಿಚಯವಾದಂಥ ಮುಖ ಕನ್ನಡಿಗರಿಗೆ ತುಂಬ ಇಷ್ಟವಾದಂಥ ಮುಖ ತುಂಬ ಇಷ್ಟವಾದಂಥ ಹೆಣ್ಣು ಮಗು ಅದು ಆ ಭಾಷೆ ಏನು ರೀ ಅವ್ರದ್ದು ಪ್ರತಿಯೊಬ್ಬರು ಹೇಳುವಂಥದ್ದು ಅಪರ್ಣ ಅಂದರೆ ಕನ್ನಡ ಭಾಷೆ ಕನ್ನಡತೆ ಅಂತ ಹೇಳ್ಬೋದು ಯಾಕೆಂದರೆ ಕನ್ನಡ ಪದಗಳನ್ನು ಅಲಂಕಾರ ಮಾಡಿ ಶೃಂಗಾರ ಮಾಡಿ ನಮಗೆ ಅರ್ಪಣೆ ಮಾಡ್ತಿದ್ದಂಥ ಒಂದು ಹೆಣ್ಣು ಮಗು ಅದು ಸಡನ್ನಾಗಿ ಇಲ್ಲ ಅಂದಾಗ ಅದೇ ದೇವರು ಒಳ್ಳೆಯವರನ್ನು ಬೇಗ ಕರ್ಕೊಳ್ತಾನೆ ತುಂಬ ಬೇಗ ಕರ್ಕೊಂಡ್ಬಿಡ್ತಾನೆ ಅದೇ ಉದಾಹರಣೆ ಇದು ಇಲ್ಲ ನಾನು ನಿರ್ದೇಶಕನಾಗಿ ಅವ್ರ ಜೊತೆಯಲ್ಲಿ ಕೆಲಸ ಮಾಡೋಕ್ಕಾಗಲಿಲ್ಲ ನಾಲ್ಕೈದು ಸಲ ನಾನು ಡೇಟ್ ಕಳಿಸಿದಾಗಲೂ ಕೂಡ ಅವ್ರಿಗೆ ಬೇರೆ ಕಾರ್ಯಕ್ರಮಗಳು ಇದ್ದಿದ್ದರಿಂದ ಬರಲಿಲ್ಲ ಅವರು ಆದರೆ ನನ್ನ ಚಿತ್ರಗಳ ವೇದಿಕೆ ಕಾರ್ಯಕ್ರಮಗಳು ಮಾಡಿದ್ದಾರೆ ಅವರು ಶತದಿನೋತ್ಸವ ಕಾರ್ಯಕ್ರಮಗಳು ತುಂಬ ಮಾಡಿದ್ದಾರೆ ಭಾಳಷ್ಟು ಕಾರ್ಯಕ್ರಮಗಳಿಗೆ ನನ್ನ ಜೊತೆಯಲ್ಲಿ ಇದ್ದಾರೆ ಅವ್ರಿಗೊಂದು ಸಲ ನಾನು ವೇದಿಕೆ ಕಾರ್ಯಕ್ರಮವನ್ನು ಜವಾಬ್ದಾರಿ ವಹಿಸಿದ್ರೆ ನಾನು ನಿರರ್ಗಳವಾಗಿ ಬೇರೆ ಕೆಲಸಗಳು ಮಾಡ್ಕೊಂಡಿರ್ಬೋದಾಯಿತು ನಿರಾತಂಕವಾಗಿ ಯಾಕೆಂದ್ರೆ ಅವರು ಅಷ್ಟು ಕಚ್ ಅಷ್ಟು ಕ ಅಚ್ಚುಕಟ್ಟಾಗಿ ವೇದಿಕೆಯನ್ನು ನಿಭಾಯಿಸ್ತಾ ಇದ್ರು ಅವರು ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣವಾಗಿ ಇದ್ದರು ಕಾರ್ಯಕ್ರಮಕ್ಕೆ ಬರ್ತಂಥ ಅತಿಥಿಗಳ ಬಗ್ಗೆ ಪರಿಪೂರ್ಣ ಮಾಹಿತಿಗಳನ್ನು ಕಲೆಕ್ ಕಲೆಕ್ಟ್ ಇದ್ದರು ಚೆನ್ನಾಗಿ ಪ್ರೆಸೆಂಟೇಷನ್ ಚೆನ್ನಾಗಿರ್ತಿತ್ತು ಅವ್ರದ್ದು ನಿರೂಪಣಾ ಶೈಲಿ ಇದೆಯಲ್ಲ ಅದ್ಭುತ ಅದು ಒಂದು ಸಲ ಒಂದು ಕಾರ್ಯಕ್ರಮದಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯಮ್ ಅವರಿದ್ದರು ಇವರು ನಿರೂಪಣೆಯನ್ನು ನೋಡಿಬಿಟ್ಟು ಅವರೆಷ್ಟು ಸಂತೋಷಪಟ್ಟರು ಅಂದರೆ ಅವ್ರು ಹೇಳಿದ್ರು ಅಣ್ಣವರ ನಂತರ ಇಷ್ಟು ಸ್ವಚ್ಛಂದ ಕನ್ನಡ ಪದಗಳನ್ನು ನಾನು ಕಾಣ್ತಿರೋದು ಅವರಿಂದ ಕಾರ್ಯಕ್ರಮ ನಡುವೆನೇ ಅವರನ್ನು ಭೇಟಿಯಾಗಿ ನನಗೊಂದಷ್ಟು ದಿನ ಪಾಠ ಮಾಡಿ ಅಂತ ಕೇಳಿದ್ರು ಅಂದರೆ ಅಷ್ಟು ಸೊಗಸಾದ ಪದ ಬಳಕೆ ಅವ್ರದ್ದು ಆ ಮಗೂ ಇಲ್ಲ ಅನ್ನೋದು ಹೆಣ್ಣುಮಗು ಇಲ್ಲ ಅನ್ನೋದು ನಮ್ಮ ನಿಜವಾಗಲೂ ನಮ್ಮ ದೊಡ್ಡ ಕೊರತೆ ಇವಾಗ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ಕೊತೀನಿ ಅಷ್ಟೇ